ಆದರೆ ಸಿದ್ಧಿ ಸಾಧಿಸಬೇಕು, ಅದನ್ನು ದುರ್ಬಳಕೆ ಆಗಬಾರ್ದು ಅಷ್ಟೇ. ಲೋಕ ಕಲ್ಯಾಣಾರ್ಥವಾಗಿ ಬಳಸಬೇಕು. ನನಗೇನು ಕೇಳಿಸಂಗಿಲ್ಲ, ಸುಮ್ಮನೆ ಹೇಳಿದೆನ ಅಷ್ಟೇ. ಅದನ್ನು ಮತ್ತೆ ನಾಳೆಗೆ ನೀವೆಲ್ಲ ಬರಕ್ ಬೇಕಿ. ಯಾಕೆ ಮನ್ಯಾಗ ಅನೇಕ ಗದ್ಲು ಇರ್ತಿರ್ತಾವ್ರಿ, ಒಂದೇ ನಮ್ಮನ್ನ ಗದ್ಲು ಇರಂಗಿಲ್ಲ. ಅವೆಲ್ಲ ಗದ್ದಲ ತೆಗಿಬೇಕೈತ. ಈ ಮುತ್ತೆ ಕೇಳಿಸೋದಂತ ನಮ್ಮ ಮತ್ತೆ ನಾ ಹೋದ ಬಳಿಕ ಏನು ಮಾತಾಡಿ ಕೇಳೋಣಂತ ಬರೋರು ಅದಾರ ಕಡೆ ಮಂದಿ. ಹಂಗೆ ಭಾಳ ಜನ ಬರ್ತಿರ್ತಾರೆ. ಮುತ್ತೆ ನಮ್ಮ ಮನ್ಯಾಗ ನಮ್ಮ ಅತ್ತೆ ಅಂದ್ರೆ ಭಾಳ ಡೇಂಜರ್ ಅದಾಳ. ಆಕಿನ ಬಾಯಿ ಬಂದ್ ಮಾಡಿದೆ ಅಂದ್ರೆ ನೀ ಏನು ಬೀಡದು ಕುಡಿತೀನಿ ಅಂತಾರ ಅವ್ರು. ಅದಕ್ಕೆ ನಾ ಹೇಳಿದೆ, ಬಾಯಿ ಬಂದ್ ಮಾಡೋದದು ನನ್ನ ಕೈಯಾಗಿಲ್ಲವ, ನಿನ್ನ ಕೈಯಾಗೆ ಅದು. ಅದು ನಿಮ್ಮ ಕೈಗೆ ಅದು. ಅವರ ಆಕಾಂಕ್ಷೆ ಏನದ ಹಂಗೆ ನೀವು ಮನೆಯಾಗಿದ್ರಿ ಅಂದ್ರೆ ಬಾಯಿನೇ ತಾನೇ ಬಂದಾಗ್ತದೆ. ಆದರೆ ವಿರೋಧ ಮಾಡಿದ್ರಿ ಅಂದ್ರೆ ಬಾಯಿ ಎಂದೂ ಬಂದಾಗಲ್ಲ. ಅದು ಬೇಕಾದ ದಾರ ಚಿಟ್ಟಿ ಕಟ್ಕೊಂಬರಿ ಕಟ್ತಾರ ಅವ್ರು, ಖರೆ ರೊಕ್ಕ ಸುಲಿತಾರೆ. ನಿಮಗೆ ಅಂತ ಇಂಥ ದಾರ ಸುತ್ತಿ ಕೊಡ್ತಾರೆ. ಒಂದು ವಾರ ಆದ ಬಳಿಕ ಮುದುಕಿ ಅದನ್ನು ಗಪ್ಪಿರ್ತದ್ರಿ ದಾರದ ಅದು ಶಕ್ತಿ ಮುಗಿಯ ತನಕ. ಈ ಕಾಲ್ ಬ್ಯಾನಿ ಕೈ ಬ್ಯಾನಿ ಗೋಳಿ ಕೊಡ್ತಾರಲ್ಲ ನಿಮಗೆಲ್ಲ, ಪವಾರ್ ಇರೋ ತನಕ ಏನು ಬ್ಯಾನಿ ಆಗಂಗಿಲ್ಲ. ಪವಾರ್ ಆಯ್ತಂದ್ರೆ ಇದಕ್ಕಿದ್ದಂಗೆ ಅಪ್ಪೋ ಮತ್ತೆ ಮತ್ತೆ ಹಂಗೆ ಗೊತ್ತಿರ್ತಾರ. ಅದನ್ನು ಹಂಗೆ ಅದ. ಅದಕ್ಕೆ ದಯವಿಟ್ಟು ನೀವು ಅದ್ರ ಮೇಲೆ ಹೆಚ್ಚಿನ ಅವಲಂಬನೆ ಮಾಡ್ಕೋಬೇಡ್ರಿ. ಮನಿಯೊಳಗೆ ಎಲ್ಲರ ಜೊತೆಯಲ್ಲಿ ಪ್ರೀತಿಯಾಗಿ ಬದುಕುವಂಗೆ ಮಾಡ್ಕೋರಿ. ಎಲ್ಲ ನೋಡ್ತಿರಲ್ಲ, ಹೇಮರೆಡ್ಡಿ ಮಲ್ಲಮ್ಮನ ನಾಟಕ ನೋಡ್ತೀರಿ, ಪುರಾಣ ಕೇಳ್ತೀರಿ. ಮತ್ತಿಲ್ಲಿ ನಿಮ್ಮ ಶರಣ ಬಸವೇಶ್ವರ ಅದಾರಲ್ಲ, ಅವ್ರ ಪುರಾಣ ಕೇಳಿದ್ರೆ ಅಣ್ಣತಮ್ಮರ ಜಗಳ ಇರಬಾರ್ದು ನಮ್ಮ ಕರ್ನಾಟಕದೊಳಗೆ. ಆದರೂ ಎಲ್ಲ ಕೇಳಿ ಕೇಳಿನೂ ಮತ್ತೆ ನಾವು ಇದಕ್ಕಿದ್ದಂಗೆ ಮಾಡ್ತೀವಿ ಅಂದ ಬಳಿಕ ಪುರಾಣ ಕೇಳುವುದು ಅದಕ್ಕೆ ಕೇಳಿ ಉಪಯೋಗ ಏನಾತಪ್ಪ? ಏನ್ ಮಾಡೋದು? ಮುದುಕಿ ಬಹಳ ಬೆರಕಿತ್ರಿ ಒಂದು ಮನ್ಯಾಗ. ನಿಮ್ಮೂರಾಗ ಯಾರಿದ್ರಿ ಸಿಟ್ಟಿ ಬರ್ಬೇಡ್ರಿ ಅವ, ನಾ ಕತೆ ಹೇಳಕತ್ತೀನಿ. 4 ಮಂದಿ ಸ್ವಸ್ಥರಕಿ ಮನ್ಯಾಗ ಎಮುಗಳು ಹೈನ ಹಾಲ. ಆದ್ರೆ ಮುದುಕಿ ಎಲ್ಲ ಹೈನ ಸ್ವತ್ತ ತನ್ನ ಕೈಯಾಗ ಇಟ್ಟುಕೊಂಡಿತ್ತು. ಎಲ್ಲರಿಗೂ ಅಳೆದು ಕೊಡ್ತಿದ್ಲಕ್ಕಿ. ಸ್ವಲ್ಪ ತುಪ್ಪ ಮಾರು ಚಟ ಭಾಳ ಇತ್ರಿ.
ಅದುವರೆ ಮಾಡಿ ಅಲ್ಲಿ ಇಟ್ಟು ಸೊಸೆಂದ್ರಿಗೆ ಮೊಮ್ಮಕ್ಕಳಿಗೆ ಇಡ್ತಿತ್ತು. ಆದರೂ ಕೂಡ ಅದರ ಸ್ವತ್ತು ತನ್ನ ಕೈಯಾಗ ಇಟ್ಟುಕೊಂಡಿತ್ತು. ಒಬ್ಬ ಸೊಸಿ ಸಣ್ಣಕ್ಕೆ ಹಿಂಗಿದ್ದಳ್ರಿ, ತವ್ರ ಮನ್ಯಾಗಕ್ಕೆ ಹಾಲ ಮೊಸರು ಬಿಟ್ಟು ಮತ್ತೇನು ತಿಂದೇ ಇಲ್ಲಂತ. ಇಲ್ಲೆಲ್ಲ ರಗಡದ ತಿದ್ರು ಆಕಿಗೆ ಹೊಟ್ಟೆ ತುಂಬುವಂಗೆ ತಿನ್ಲಿಕ್ಕೆ ಕೊಡ್ತಿತ್ತಿಲ್ಲಂತ ಮುದುಕಿ. ಅದ್ರಾಗ ಒಂದಿಷ್ಟಕ್ಕಿಗೆ ರುಚಿ ತಿನ್ನೋ ಚಟ ಐತ್ರಿ ಹುಡುಗಿ, ಬೆಲ್ಲ ತಿನ್ನೋದು. ಆಕೆಗೆ ಬೇಜಾರಾತು. 6 ತಿಂಗಳು 9 ತಿಂಗಳು ನಡ್ಯಾಕೆ ಬಂದಳು. ಒಂದಿನ ಮನ್ಕೊಂಡಾಗ ಗಂಡನಿಗೆ ಹೇಳ್ತಾಳೆ, ಆಕಿ ಮಾಡೋದು ಹೇಳ್ತೀನಿ. ನಾನು ಇವ ಅಂದ, ಏ ಯಾಕೆ ಯಾಕೆ ಹಂಗೆ ಯಾಕೆ ಹಂಗೆ, ನಿಮ್ಮ ಮನೆಗೆ ಬಂದು ನಾನು 9 ತಿಂಗಳಾತು, ಅಡವೆಗಿರಬೇಕು, ಮನ್ಯಾಗ ಇರಬಾರ್ದಾಗ್ಯದ ನನ್ನ ಜೀವ. ಅರೆ ಅಂಥದ್ದೇನಾಗಿದೆ ಹೇಳಂದ. ಏನು ಹೇಳ್ಬೇಕ್ರಿ, ಅತ್ತಿ ಸರಿಯಾಗಿ ಹಾಲು ಕೊಡಲ್ಲ, ಮಜ್ಜಿಗೆ ಮೊಸರು ಕೊಡಲ್ಲ, 9 ತಿಂಗಳ ದಿನ ಆಯಿತು, ಬೆಲ್ಲ ಎಂಥದನ್ನು ನೋಡಿಲ್ಲ, ಎದಕ್ಕಿರಬೇಕು ಈ ಮನ್ಯಾಗ, ನನಗೆ ನಾಳೆ ನಿಮ್ಮ ಮನ್ಯಾಗ ಇರೋದಾಗೋದಿಲ್ಲ. ನಾ ಹೋಗ್ತೀನಿ ಅಂದಳಿಕೆ. ಇವ ಹೇಳ್ತಾನೆ, ಹಂಗೇನು ಮಾಡಬೇಡ, ನಿನಗೆ ಬೇಡಿದ್ದೆಲ್ಲ ನಾ ತಂದು ಕೊಡ್ತೀನಿ. ನಾಳೆ ಯಾವಾರ ರೀ, ಯಾವೂರು ಸಂತೆ ಅದ ರೀ? ಗೋಗಿ ಸಂತೆ ಅದ. ಸಂತಿಗೆ ನೋಕಿನೇ ಹೋಗ್ತಿದ್ದಳ್ರಿ. ನಮ್ಮವ್ ಸಂತಿಗೆ ಹೋಗ್ತಾಳೆ. ಹೋಗಿದ ಕೂಡಲೇ ನಿನಗೆ ಬೆಲ್ಲ ತಂದು ಕೊಡ್ತೀನಿ, ನೀವು 4 ಮಂದಿ ನೆಗೆಣ ಮಕ್ಕಳು ಚೆನ್ನಾಗಿ ತಿನ್ನಾಕತ್ರಿ ಅಂತ ಹೇಳ್ದ. ಸಂತೋಷ ಆಯಿತು, ಮೂಗು ಒಣಗತ್ರಿ. ಅದು ಸೋರುದು ತಡ ಇಲ್ಲ, ಒಣಗೋದು ತಡ ಇಲ್ಲ. ಅದ್ರಾಗ ಕಣ್ಣೀರಂತೂ ನಿಮ್ಮ ಮ್ಯಾಲ ಬಹಳ ಮ್ಯಾಗಿರ್ತಾವ ಹೆಣ್ಮಕ್ಳ ಕಣ್ಣೀರು. ಕಣ್ಣಾಗಿ ನೀರು 3 ಪ್ರಕಾರ ಬರ್ತದ್ರಿ ಒಂದೇ ಜಾಗ ನಂದು ಗುರ್ತದೇನು ನಿಮ್? ಕಣ್ಣೀರು 3 ಪ್ರಕಾರ ಬರ್ತಾವ್ರಿ. ಒಂದು ಆನಂದ ಕಣ್ಣೀರ, ಒಂದು ದುಃಖದ ಕಣ್ಣೀರ, ಒಂದು ಅತಿ ಸಿಟ್ಟು ತೆಲಿಗೆ ಇರುತ್ತಂದ್ರೆ ಬರ್ತದೆ ಕಣ್ಣೀರು. ಬರೋ ಜಾಗ ಒಂದೇ, ಪ್ರಕಾರಗಳು 3. ಭಾಳ ತಿಳ್ಕೊಬೇಕಾಗಿದ್ರೆ ನಾವು ಜೀವನದೊಳಗಿನ್ನ.
ಹೇಳಿ ಸಮಾಧಾನ ಮಾಡ್ದ. ಮುದುಕಿ ಸಂತಿಗೆ ಹೋತು, ಬೆಲ್ಲ ಬೆಳೆ ತಂದು ಕೊಟ್ಟ, ತುಪ್ಪ ಕಾಸಿಟ್ಟಿದ್ಲು ಮುದುಕಿ. ಬರುದೊಳಗೆ ನಾಲ್ಕು ಮಂದಿ ಮಾತಾಡ್ಕೊಂಡ್ರು. ಆದರೆ ಹೆಣ ಎತ್ತಲಿ ಬರಾರ್ದಾಗ ಎಕ್ಕ ಎಲ್ಲರೂ ಕೂಡಿ ಮಾಡೋಣ, ಅದನ್ನೀಗ ತಿನ್ನೋದು ಬೇಡ, ಯಾಕಂದರೆ ಹೂರಣ ಹಾಕಿ ಇಷ್ಟೆಲ್ಲ ಮಾಡಿಕೊಂಡು ನಾವು ತಿರ್ಲಿಕೊಂಡ್ರದಾಗ ಬತ್ತು ಮರಗವಂದ್ರೆ ನಾವೇ ನಿಮ್ಮ ಮನ್ಯಾಗ ಬೂದಿ ಚೆಲ್ಲ. ಅದಕ್ಕೆ ಅಡುಗೆ ಮಾಡಿ ಮನೆ ಹಿತ್ತಲ ಕಣಿಕೆ ಬಣಿಮೆದಲ್ಲ ಅದರಾಗೆಲ್ಲ ಒಯ್ದಿಡೋನು. ರಾತ್ರಿ ಮುದುಕಿ ಮಲ್ಕೊಂಡು ಬಳಕ ಎಲ್ಲರೂ ಊಟ ಮಾಡ. ಅವ್ರಿಗೇನು ವಜ್ಜಾಗಿತ್ರಿ, ಒಪ್ಕೊಂಡ್ರು. ಮಸ್ತ್ ಕರಿಗಡಬ ಮಾಡಿದ್ರು, ಹೂರ್ಣಾಕದ ಕಡಬ ಮಾಡಿ ಎಲ್ಲ ಹಿತ್ತಲದ ಬಣೆಮ್ಯಾಗ ಒಯ್ದಿಟ್ರು. ಎಲ್ಲ ಮನೆ ಸ್ವಚ್ಛ ಮಾಡಿದ್ರು. ಅಷ್ಟಾದ್ರೂ ಸ್ವಲ್ಪ ಹೋಳಿಗೆ ಕಡುಬು ಮಾಡತ್ತಂದ್ರೆ ಕಮ್ರಿನ ವಾಸ ಹೋಗಲ್ಲ ಮತ್ತೆ. ಅದು ಮುದುಕಿ ಹೊರಗಿಂದ ಒಳಗೆ ಬತ್ತಂದ್ರೆ ನಾಯಿ ಹಂಗೆ ಮುಸ್ ಮುಸ್ ಅನ್ಕೋತಿ ಬರ್ತಿತ್ತ. ಏನ್ ಇವ್ರು ಮಾಡಿ ತಿಂದಾರೇನೆ ಅಂತ ಹೇಳಿ ಬಂತು. ತಲೆ ಮ್ಯಾಗ ಸಂತಿ ಗಂಟು ಹೊತ್ತುಕೊಂಡು ಉಶ್ ಉಸ್ ಅನ್ಕೋತ್ ಬಂತು. ಹಾಗ ನೋಡಿದ್ಲು, ಬಾಗಲ ಹಾಕಿದ್ರಿ ಅವರು. ಏ ಬಾಗಲ ತೆರೀರೇ, ನಾನು ಗೂಗಿಗೋಗಿ ಬಂದೀನಿ ಅಂದ್ಕೂಡ್ಲಿ ದಿಗ್ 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 ಓಡಿ ಬಂದು ಬಾಗಲ ತೆರೆದ್ರು. ಗಂಟ ತಲೆ ಮ್ಯಾಗ ತಗೊಂಡ್ರು. ಒಬ್ಬಕ್ಕೆ ಕೈಕಾಲಕ್ಕೆ ನೀರು ಕೊಟ್ಲು, ಮುಖ ತಕೊಂಡಳು. ಏನ ವಾಸನ ಬರ್ತೈತಿ ಇಲ್ಲಿ ಮನ್ಯಾಗ, ಕಮರ್ ಕಮರ್ ಬರ್ತೈತಿ, ಏನ್ ಮಾಡಿದ್ರಿ ಮನ್ಯಾಗ ನಾ ಹೋದ ಕೂಡಲೇ? ಏನೂ ಇಲ್ಲ ಅತ್ತಿಯವ್ರೆ. ಮತ್ತೇನಿದೆ ಎಣ್ಣೆ ವಾಸ ಬರ್ತಾ ಇದ್ದಿಲ್ಲ? ಆಕಿ ಸಣ್ಣ ಕೇಳಿದ್ಲಂತ ಅತ್ತಿಗೆ, ಅತ್ತಿಯವ್ರೇ ನೀವು ಹೋದ ಕೂಡಲೇ ನಾ ದೇವ್ರ ಪೂಜೆ ಮಾಡ್ಲಿಕ್ಕತ್ತಿದ್ದೆ, ಇವು ಆ ಜಗಲಿ ಮ್ಯಾಗಿನ ಎಣ್ಣೆ ಪಣಿತಿ ಎಷ್ಟು ಹೊಲಸಾಗಿತ್ತು, ಅದನ್ನ ಹ್ಯಾಂಗ ತೊಳಿಬೇಕು ಅಂತೇಳಿ ಅಂದ ಕೂಡಲೇ ಅಕ್ಕ ಹೇಳಿದ್ಲು, ಯವ್ವ ಒಂದು ಸ್ವಲ್ಪ ಕುಳ್ಳು ಹಾಕಿ ಅದನ್ನು ಒಲೆಯಾಗ ಬೆಂಕಿಯಾಗ ಹೋಗಿ ಎಲ್ಲ ಎಣ್ಣೆ ಘಸಿಯೆಲ್ಲ ಹೋಗ್ತದಂತ ಹೇಳಿದ್ಲು. ಅದನ್ನ ಹಾಕಿನ ಅತ್ತಿ ಅಂದ್ಲಿಕ್ಕಿ. ಕದೇ ಎತ್ತೀನಿ ಅಂದಳಿಕ್ಕಿ. ಮುದುಕಿಗೆಲ್ಲ ಸೇವಾ ಮಾಡಿದ್ರು, ಊಟ ಮಾಡಿದ್ರು, ಅಡುಗೆ ಮಾಡಿದ್ರು, ಸ್ವಲ್ಪ ಸ್ವಲ್ಪ ಮಾಡಿದ್ರು. ಅವತ್ತು ಮುದುಕಿನ ತಗೊಂಡು ಎಲ್ಲರೂ ಊಟ ಮಾಡಕ್ಕೂತ್ರು. ಊಟ ತಗಡ್ರಿ ತಗಡ್ರಿ ಅಂದಳು ಮುದುಕಿ. ಅತ್ತಿ ನೀವು ಸಂತಿಗೆ ಹೋಗಿದ್ರಲ್ಲ, ನಾವು ಬಹಳ ಕೆಲಸ ಮಾಡಿ ಊಟಕ್ಕೆ ಲೇಟ್ ಆಗಿತ್ತ, ನಾವು 3:30 4ಕ್ಕೆ ಉಂಡೀವ್ರಿ, ಹೊಸು ಇಲ್ಲ ಅಂದ್ರು ಅವ್ರು. ಕಡಬೊಡೆಯವ್ರು ಅದಾರ.
ಆತಾತು ಅಂಥೇಳಿ ಎಲ್ಲರೂ ಊಟ ಮಾಡಿ ಮಲ್ಕೊಂಡ್ರು ಅವ್ರವ್ರ ಕೋಣೆ ಒಳಗೆ. ಮುದುಕಿ ಏನು ಮಾಡ್ತೀರಿ ಅವತ್ತಿನ ದಿವಸ, ತಂಗಿ ನಾ ಸಂತಿಗೆ ಹೋಗಿ ಬಂದೇನೆ, ಹೈರಾಣಾಗಿ ನೀವು, ಚಳಿಗಾಲ ಬಹಳ ದಿನ ಇದು, ಆ ಅಡಿಗೆ ಮನೆ ಬಾಗಿಲಿಗೆ ಹಾಸಿಗೆ ಮಾಡಂದಳತ್ತು ಬೆರಿಕಿ. ತುಪ್ಪಿನ ಬೊಗಣೆ ಅಲ್ಲೇ ಇತ್ರಿ ಅದು. ಇನ್ನು ಬೇರೆ ಕಡೆ ಹಾಸ್ತೀವಿ ಅಂದ್ರೆ ನಡೆಯಂಗಿಲ್ಲ, ಕೇಳದ್ದ ಕೇಳಬೇಕು ಇವರು. ಹಾಸಿಗೆ ಮಾಡಿ ಹಾಕಿದ್ರು, ಬಾಗಿಲು ಕದ ಹಾಕಿದ್ರು. ಕದನೆ ಅಂತೀರಿಲ್ಲ, ಬಾಗಿಲು. ಮುದ್ದೇಬಿಹಾಳ ಕಡೆ ಇಲ್ರಿ, ಇದು ಕದ ಅಂತಾರ್ರಿ. ನಾವು ಮಾಡಕ್ಕೆ ಹೋಗಿ ಫಜಿ ತೆಗಿನ್ರಿ ಅಲ್ಲಿ. ಮುದ್ದೇಬಿಹಾಳ ತಾಲೂಕ ಎರ್ಜರಿ ಅಂತ ಬರ್ತದೆ ನೋಡಿ ಅಪ್ಪ. ಆ ಎರ್ಜರಿಗೆ ಹಾಡ್ಲಿಕ್ಕೆ ಹೋಗಿದ್ದೆ, ಬೆಳಗಂಡೊಳಿನ ಪದ ಹಾಡದೆ. ಒಬ್ಬ ಮನುಷ್ಯ ಬಂದ ಮುಂಜಾನೆ, ಯಪ್ಪ ಏನು ಚಲೋ ಹಾಡಿದ್ರಿ ಅಪ್ಪಗಳ, ಡೊಳ್ಳಿನ ಬರ್ತಾವ ಬರೇ ಜಗಾಡ್ತಾವ್ರಿ, ಬೀರಪ್ಪ ಹಂಗ ಮಾಳಪ್ಪ ಹಿಂಗ ಅಮ್ಮ ಹುಷಿದ್ದ ಹಂಗೆ ಹಿಂಗೆ ಅಂತಾವ, ನೀವು ಅದೇನೇ ಇಲ್ಲ, ಎಷ್ಟು ಅಧ್ಯಾತ್ಮಪೂರಿತವಾಗಿ ಹಾಡಿದ್ರಿಲ್ಲ, ಸಂತೋಷ ಆಗಿದೆಯಪ್ಪ, ನಮ್ಮ ಮನ್ಯಾಗ ಒಂಜರ ಪಾದ ಹಾಕ್ಕೊಂಡು ಬರಕತ್ತೀರಿ ನಡ್ರಿ ಅಂತ ಕರ್ಕೊಂಡು ಹೋದ. ಪಾದ ಹಾಕೋಬೇಕನ್ನ ನಮಗಿಷ್ಟು ಏನು ಆಸೆ ಆಗ್ತದೇವ, ಹಾಡದ ಹೊಟ್ಟಿ ಹಡದ ಹೊಟ್ಟಿ ಎರಡು ಒಂದೇ ಅತ್ತ. ಹಾಡದವ್ರಿಗೆ ಗುರುತಾಗ್ತದೆ, ಹಡದವ್ರಿಗೆ ಗೊತ್ತಾಗ್ತದೆ, ಭಗ್ಗಂತದ ಹೊಟ್ಟಿ. ಹಾಗಾಗಿ ನಮಗೇನು ಸುಮ್ಮನೆ ಹಂಗೆ ಮನೆ ಕರ್ಕೊಂಡು ಹೋಗ್ತಾರೆ ಈಗ ಅವೆಗಳ, ಏನಾದರೂ ಒಂದಿಷ್ಟು ಚಾರಿ ಆಗಲಿ ಹಾಲು ಕೊಡ್ತಾರಂತ ನಮ್ಮ ಆಶಾರಿ. ನಾವು ಅವ್ರ ಮನೆಯ ಪಾದ ಹಾಕೇನು ಉದ್ಧಾರ ಮಾಡವ, ಅವ ಮೊದಲೇ ಒಲದು ಭೂಮಿದು, ನೀನೊಲಿದ ಪಾದವ ನಿಟ್ಟ ನೆಲವೇ. ಕರ್ಕೊಂಡೋದ, ಹೊರಸಿನ ಮೇಲೆ ಕಂಬಳಿ ಹಾಸಿ ಕೂಡಿಸ್ಕೊಂಡ. ನಮ್ಮೂರು ಕೇಳ್ತಾನ, ಅಪ್ಪವ್ರ ಹಾಲ ಚಾ ನಾಷ್ಟ ತಗೋತಾರೆ ಅವರು. ಇಲ್ರಿ, ಅವ್ರು ಪೂಜೆ ಆಗತ್ತಂತ ತಗೊಳಂಗಿಲ್ಲ. ಹಂಗಾರೆ ಪೂಜೆ ಮಾಡ್ಕೊಳ್ಳಿ, ನಮ್ಮಲ್ಲೆಲ್ಲ ವ್ಯವಸ್ಥೆ ಮಾಡ್ತೀವಿ ನಾವು ಒಂದು. ನನಗೆ ಬಂದು ಏನಂದ, ಯಪ್ಪ ನೀವು ಒಳಗೆ ಹೊಯ್ಕೋತೀರಿ ಏನು ಹೊರಗೆ ಹೊಯ್ಕೋತೀರಿ ಅಂದ. ಮುತ್ಯ ಹೊಲೋ ಇವನ ಅಂದೇನ, ಮುಂಜಾನೆ ಮುಂಜಾನೆ ಮಂಗಳಾರತಿ ಮಾಡಿ ಮನೆ ಕರ್ಕೊಂಡು ಹೊಯ್ಕೊಳಕ್ ಹೊಸದಲ್ಲಿವ. ಶಬ್ದಾರ್ಥ ಆಗ್ಲಿಲ್ಲ ನನಗೆ. ಆಯ್ತಪ್ಪ ಎಲ್ಲಿ ಆದ್ರೂ ಹೊಯ್ಕೋತೀನಿ ಹೇಳಂದೇನ. ಈ ಬಸವಣ್ಣಂಟ ಮಗ ಐತ್ರಿ ಅವ್ರ ಮನ್ಯಾಗ, ಅವನ್ ಕರೆದೇನ, ಪುಟ ಬಾರಪ್ಪ ಇಲ್ಲಿ ಅಂತ ಕರ್ದೆ. ಯಾಕೆ ತಾತ, ಏನ್ ಬೇಕು ತಾತ ನಿನಗೆ ಕೇಳ್ದ. ನಾನು ಹೇಳಿದ್ದೆ, ನಿಮ್ಮ ಪಪ್ಪ ಒಳಗೆ ಹೊಯ್ಕೋತೀರಿ ಏನು ಹೊರಗೆ ಹೊಯ್ಕೋತೀರಿ ಅಂತ ಕೇಳ್ತಾನಪ್ಪ, ಎಲ್ಲಿ ಹೊಯ್ಕೋಬೇಕಂದೇನ.
ಆ ಹುಡುಗ ಹೇಳ್ತಾ ಇದ್ದೆ, ತಾತ ಮನ್ಯಾಗ ಬಸ್ಲ ಇದೆ, ಅದಕ್ಕೆ ನಿಮ್ಗೆ ಒಳಗೆ ಹೊಯ್ಕೊಳಕ್ ನಡೀತದ ಇಲ್ಲ ಅಂತ ನಮ್ಮ ಪಪ್ಪ ಕೇಳಿದಾನೆ ಅಂದಮ. ಎದಕ್ರಿದು? ಜಳಕ ಮಾಡಾಕ್. ನಾನಂದೆ, ನಾನು ಒಳಗೆ ಹೊಯ್ಕೋತೀನಿ ಅಂದೆ. ಕಾರಣ ಏನಂದ್ರೆ, ಜೀವನದಲ್ಲಿ ನಮಗೆ ಅರ್ಥ ಆಗಲಾರ್ತಕ್ಕಂಥ ವಿಷಯ ಏನದಲ್ಲ, ಅದು ನಮ್ಗೆ ಗದ್ದಲಕ್ಕೆ ಹಾಕ್ತದೆ, ಕಷ್ಟಕ್ಕೀಡು ಮಾಡ್ತದೆ. ಅರ್ಥ ಆಯ್ತಂದ್ರೆ ಸಂತೋಷ ಆಗ್ತದೆ, ಅರ್ಥ ಆಗಲಿಲ್ಲ ಅಂದ್ರೆ ಅಸಂತೋಷ ಆಗ್ತದೆ. ಅದಕ್ಕೆ ಸಂಸಾರದಲ್ಲಿ ನಮಗೆ ಅರ್ಥ ಆಗಿಲ್ಲ ಅಂತ ನಾವು ದುಃಖಿಗಳದೇವಿ. ಸಂಸಾರ ಎಷ್ಟು ಸುಖ ಅದ ಅನ್ನೋದು ಗೊತ್ತಾಯ್ತಂದ್ರೆ ಸದಾ ಸುಖಿಗಳೇ. ಮುದುಕಿ ಮನ್ಕೋತ್ರಿ ಅಡಿಗೆ ಬಾಗಿಲಿಗೆ, ಮನಿ ಬಾಗಿಲಿಗೆ. ಇವರೆಲ್ಲ ಮಲ್ಕೊಂಡ್ರು. ಅವರು ಮೊದಲ ಹುಡುಗಿ ಬಂದು ಹಗೂರ ಕಿವಿ ಕೊಟ್ಟು ಕೇಳ್ತು, ಮುದುಕಿ ನಿದ್ದೆ ನಿದ್ದೆ ಹತ್ತಿದ್ದು ಗೊತ್ತಾಗ್ಬೇಕಲ್ಲ. ನಿದ್ದೆ ಹತ್ತಿದ್ದು ಗೊತ್ತಾಗ್ಬೇಕಾಗಿತ್ತಂದ್ರೆ ಡುರ್ಕಿ ಹೊಡಿತಿರ್ತಾವ್ರು ಗೊರ್ರ ಗೊರ್ರ ಅಂತ. ಮುದುಕಿ ನಿದ್ದೆ ನಡೆದಿತ್ರಿ ಗೊರ್ರ ಅಂತ ಹೇಳಿ. ಆಕೆ ಅಂದ್ಲು, ಮುದುಕಿ ಹೋಗ್ಯದ ಅಕ್ಕ, ಎಲ್ಲ ತಾಟ ಭಗೋಣಿ ಸಾಮಾನು ತಗೊಂಡು ಹಿತ್ತಲ್ದೊಳಗೆ ಒಯ್ದು ಇಡಾಕತ್ತರು ಕುಡಿಯುವ ನೀರ. ಆ ಬಳಿಕ ಕಡಬಂತೂ ಮೊದಲೇ ಇಟ್ಟಿದ್ದರಲ್ಲಿ ಎಲ್ಲಾರ ತಾಟಿನೊಳಗೆ ಕಡಬು ಹಾಕೊಂಡು ನೀಡ್ಕೊಂಡ್ರು ತುಪ್ಪ ನೆನಪಾತು. ತುಪ್ಪ ನೆನಪಾಗಿದ್ದ ಕೂಡಲೇ, ಅಯ್ಯೋ ತುಪ್ಪ ಮರೆತು ಬಂದೀವೆಲ್ಲ, ಮುದುಕಿ ಅಂತೂ ಅದೇ ಬಾಗಿಲಿಗೆ ಮನೆಗೈತಿ ಅಂದ್ಕೂಡ್ಲಿಕ್ಕೆ ಹೇಳಿದ್ಲು, ನೀವು ಯಾರು ಹೋಗ್ಬೇಡ, ನಾ ಹೋಗ್ತೀನಿ. ಹಗುರ ಸ್ವಲ್ಪ ಕಳತನ ಮಾಡೋದಿತ್ತಂದ್ರೆ ಹಿಂಬುಳು ಊರಂಗಿಲ್ಲಂತ್ರಿ ಮಾಡೋರು, ಹಿಂಬುಡು ಊರಂಗಿಲ್ಲಂತ್ರಿ. ನಗತೀರಿ ನೀವು ಹಂಗೆ ಮಾಡಿರಿ ಯಾರಿಗೂ ತುದಗಲ್ಲಿ ಹೋಗ್ತಿರ್ತಾರಂತ್ರಿ. ಯಾಕಂದ್ರೆ ನಾನು ಒಂದ್ಸಲ ಸಣ್ಣವಿದ್ದಾಗ ಹಂಗೆ ಕಳತನ ಮಾಡೀನ್ರಿ. ಅದರ ಅನುಭವದಿಂದ ಹೇಳ್ತಾ ಇದ್ದೀನಿ ನಾನು. ನಾನೇನು ಕಳ್ತನಲಕ್ಕೆ ದೊಡ್ಡದು ಮಾಡಿತಿಲ್ಲ. ನಮ್ಮ ಮನೆಗೆ ನಮ್ಮ ದೊಡ್ಡಪ್ಪಂಜದ ಕಲ್ಲೂರ್ದು ಒಡೆಯರ್ ಅಮ್ಮೋಗ್ಯಪ್ಪ ಅಂತ ಅವ್ರು ಬಿಡಿ ಸೇತಿದ್ರು. ಅದನ್ನು ಅವರು ಶೇದಿಟ್ಟಿದ್ದು ನಾನು ಒಂದು ಘಟ್ಟ ನೋಡಿದ್ದೆ. ಮನ್ಯಾನವರೆಲ್ಲ ಮಲ್ಕೊಂಡಿದ್ರು, ಅವ್ರಿಗೆ ಕಾಲ್ ಸಪ್ಪಳಾಗಬಾರ್ದು ತುದಗಲ್ಲಿ ಹೋಗಿ ಹಚ್ಕೊಂಡು ಸೇದಿದ್ರಿ ಒಂದ್ಸಲ.
ಏನು ಮಾಡ್ಬೇಕು? ಹುಡುಗಿ ಒಳಗೆ ಬಂತು, ಹಗೂರ ಬಾಗ್ಲ ತೆರೀತು, ಮುದುಕಿ ಮಲ್ಕೊಂಡಿತ್ತು. ನೆಲು ಮ್ಯಾಗಿನ ತುಪ್ಪಿನ ಗಡಿಗೆ ಕೆಳಗೆ ಇಳಿಸ್ಕೋತಿತ್ರಿ, ಕಾಲಾಗಿನ ಡೊಣಿಗೆ ಜಾರ್ತು. ರಮ್ಮಂತ ಕತ್ತರಿಸಿ ಬಿದ್ದು ಬಿಟ್ಲು ಹೊತ್ತಿನದ. ಮುದುಕಿ ಎದ್ದು ಏನಾಯ್ತ್ರಿ, ಏನು ಮಾಡ್ರಿ ಮನ್ಯಾಗ ತಂದು ಕೂಡ್ಲೇನೆ ಈಕಿ ಅಂದ್ಲು, ಎದ್ದತ ಯವ್ವ ನನ್ನ ಹೆಣ ಎತ್ತಲಿ, ಬಾಯಾಗ ಮಣ್ಣ ಬಿತ್ತನ್ಲಿಕ್ಕೆ ಇನ್ನೇನು ಮಾಡ್ಬೇಕಂತ ಹೇಳಿ ಇದೇನು ಕಟ್ಟಿದ್ಲಲ್ಲ ಕೂದಲು ಹಿಂದ, ಅದು ಬಿಚ್ಚಿ ಮಾರಿಗೆ ಹಾಕೊಂಡ್ರಿ. ಕೂದಲ ಮಾರಿಗೆ ಹಾಕೊಂಡು ಸರಗ ಟೊಂಕಿಗೆ ಸುತ್ತಿ ಕೈ ಮ್ಯಾಲ ಮಾಡಿ ಕುಣಿಲಿಕ್ಕೆ ಶುರು ಮಾಡಿದಳು. ಹ್ಮ್ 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 ಹ್ಮ್. ಮುದುಕಿ ನೋಡ್ತ್ರಿ, ಎದ್ದು ಥರ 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 ನಡುಗಲ್ಕೊತ್ತು ಮುದುಕಿ. ಯವ್ವ ತಾಯಿ ಯಾರಿದ್ದಿ ಹೇಳೇವ, ಯಾರಿದ್ದಿ ಹೇಳೇವ, ನಾ ನಿನ್ನ ಹೊಲದಾಗಿನ ಬನ್ನಿ. ತಾಯಿ ಸಾಷ್ಟಾಂಗ ಆಗ್ತೀನಿ ಯವ್ವ, ನನಗೇನು ಮಾಡಬೇಡ ತಾಯಿ, ನನ್ನ ಕಳ್ಳು ಉಪವಾಸದ, ನನ್ನ ಬಾಯಿ ಕಡುಬು ಕಂಡಿಲ್ಲ. ಲಕ್ಷ್ಮಿ ಹೇಳಕತ್ತೆ ಹೇಳ್ರಿ, 3 ತಿಂಗಳಾಯ್ತು ನನಗೆ ಮರ್ತಿದ್ದೆ. ಮುದುಕಿ ಎತ್ತು ಯವ್ವ, ನಾಳೆ ಸೊರೆ ಹೊಂಡು ಕೊಡಂಗಿಲ್ಲ, ಇವತ್ತು ಬುಧವಾರ ಅಲ್ಲ, ನಾಳೆ ಶುಕ್ರವಾರ ಮರೆಯಂಗಿಲ್ಲ ತಾಯಿ. ಮರೀಲಿಲ್ಲ ಅಂದ್ರೆ ಹೊತ್ತೊಂಡು ತನಕ ಒಟ್ಟ ಕೌದೆಂದು ಹೇಳಿ ಬಿಡಂದಳಕ್ಕಿ. ಇನ್ನೂ ಒಂದು ಕೌದಿ ಹೊಸಗೋನಿ ಎದ್ರೆ ನಿನ್ ತಗೊಂಡು ಹೋಗ್ತೀನಿ ಅಂದಾಗ ಮುದುಕಿ ಗಡ ಗಡ ನಡಿಗಿ ತುಂಬಾ ಹೊಸಗೋತ್ರಿ. ತುಪ್ಪಿನ ಭುಗಣಕಿನ ಬಲಿದ ತಗೊಂಡು ಹೋದಳಕಿ. ಕೌದಿ ತೆರಲಿಲ್ಲ, ಮಾರಿ ನೋಡಿ ಹಿತ್ತಲದಾಗ ತುಪ್ಪಿನ ಭಗೋಣದ್ ಇಟ್ಟು ಊಟ ಮಾಡಿದ್ರೆ ಮನಗಂಡು ಊಟ ಆಗಿ ಹೋಯ್ತು.
ಈ ಮಾತು ಯಾಕೆ ಹೇಳಕತ್ತೀನಿ ಅಂದರೆ, ನಿಜಕ್ಕೂ ಹೆಣ್ಮಕ್ಕಳ ಜೀವನ ಸಂಗತಿ ನೋಡಿದರೆ ಅದು ಹುಟ್ಟಬಾರ್ದೇ ಅಂತ ಅನಿಸ್ತಾ ಇದೆ. ಕಾರಣ ಅಂದ್ರೆ ತಾಯಿ ತಂದೆಗಳೇ, ಸೂರ್ಯ ಹೊರಡುವ ಮುನ್ನ ಮತ್ತು ರಾತ್ರಿ ಅರ್ಧ ರಾತ್ರಿ ತನಕ ಆಕೆ ಎದ್ಲು ಅಂದರೆ ಆ ಕೈನೇ ಖುಲ್ಲ ಇರುವುದಿಲ್ಲ. ಮೊದಲೆದ್ದು ಕಸ ಗುಡಿಸ್ಬೇಕು, ಎಲ್ಲರಿಗೆ ನೀರು ಕಾಸ್ಬೇಕು, ಯಾರ್ಯಾರು ಯಾವ್ಯಾವ ಕೆಲಸಕ್ಕೆ ಹೋಗ್ತಿರ್ತಾರೆ ಅವ್ರವ್ರ ಪ್ರಕಾರ ಅವರಿಗೆಲ್ಲ ಏನೇನು ಮಾಡಿ ಕಟ್ಟಿ ಕಳಿಸ್ಕೊಡ್ಬೇಕು. ನಂತರ ಮನೆಯಾಗಿನ ದನ ಕರ ಎಲ್ಲ ಹೊರಗೆ ಹಾಕ್ಬೇಕು, ಒಗ್ಯಾಣ ತಗಣೆಲ್ಲ ಮಾಡಬೇಕು, ಮುಸ್ರಿ ಬಳಿಬೇಕು, ಎಲ್ಲ ಮಾಡಿ ಮತ್ತೆ ಹೊಲಕ್ಕೆ ಹೋಗ್ಬೇಕು. ಅವನ ಜೊತೆಯಲ್ಲಿ ಹಗಲಿಗೆ ಹೆಕ್ ಕೊಟ್ಟು ದುಡಿಬೇಕು. ವಾಪಸ್ ಮತ್ತೆ ಬರಕ ಖಾಲಿ ಬರಕ್ಕೆ ಅವ್ರಿಗೆ ಇರಂಗಿಲ್ಲ, ತಲೆ ಮ್ಯಾಗ ಮತ್ತೇನಾರ ಕಟಿಗೆರೆ ಕುಳ್ಳರೆ ತರಬೇಕು. ಇಲ್ಲಿ ಬಂದವರಿಗೆಲ್ಲ ಮತ್ತೆ ಇಡೀ ಕುಟುಂಬಕ್ಕೆಲ್ಲ ಪ್ರಸಾದ ಮಾಡ್ಬೇಕ್ರಿ. ಮತ್ತೆ ಅವ್ರು ಬಂದವ್ರೇನು ಸುಮ್ ಬರ್ತಾರೇನ್ರಿ? ಹನುಮಾನ್ ದೇವ್ರು ಬಂದಂಗೆ ಬರ್ತಾರೆ ನಿಗರ್ಕೋತು. ಆಗೇದಿಲ್ಲ, ಇಷ್ಟನ ಏನು ಮಾಡ್ದಿ? ಅವ್ರನ್ನೆಲ್ಲ ಊಟ ಮಾಡಿಸಿ ಮನಗಸದ ಬಳಕ ಈ ಅಮ್ಮ ಮನಗಬೇಕು. ನಿಜಕ್ಕೂ ಆಕೆ ಆದಿಶಕ್ತಿ ಇದ್ದಿರಿ ಅಂತ ಹೇಳಿದೆಲ್ಲ ನಡೆದದೆ ಅವು. ಇವು ಇವು ಕಚ್ಚಿ ಮನುಷ್ಯರಿಗೆ ನಡಿ ಕೆಲಸ ಅಲ್ಲದು. ಈ ಅಂಜಿ ಓಡಾಕ ಗಿರಿಕೆ ಅದಾವೆಲ್ಲ. ನಿಮ್ಮಷ್ಟು ಧೈರ್ಯ, ನಿಮ್ಮಷ್ಟು ಸಹನ, ನಿಮ್ಮಷ್ಟು ಶಾಂತಿ ನಮ್ಮವ್ರಿಗೆ ಬರುವುದಿಲ್ಲ ತಾಯಿ. ಅಂತಹ ಸಮರ್ಥಶಾಲಿಗಳು ನೀವಿದ್ದೀರಿ ಅಂಥೇಳಿ ಈ ಜಗತ್ತೆಷ್ಟು ಸಂತೋಷವಾಗಿ ಬದುಕ್ತಾ ಇದೆ. ವಿಷಯ ನಡೆದಿತ್ತು ರೀ ಬಸವಣ್ಣಪ್ಪ. ಕಡಬ ಅದು ಏನೋ ಉಳ್ದಾವತ್ ಕೇಳ್ತಾನ್ರಿ ಅವ. ಹಾ, ಮುದುಕಿ ಮುಂಜಾನೆ ಹೋಗಿ, ಅತ್ತಿ ಅತ್ತಿಯವ್ರೇ ಬೇಗ ಹೇಳೋರು ಎಷ್ಟೊತ್ತಾತಿ ಹೇಳ್ರಿ ಅಂತಂದ್ಲು. ಯವ್ವ ನನ್ನ ಮುಟ್ಟಬೇಡ ತಂಗಿ, ನಾ ಏನ ಸೂರ್ಯ ಹೊಂಡತನ ಕಣ ತೆರೆಯಂಗಿಲ್ಲ, ಲಕ್ಷ್ಮಿ ಬಂದಿಳು ರಾತ್ರಿ ಅಂದ್ಲಕ್ಕಿ. ಹುಡುಗಿ ಶರಗಚ್ಚಿ ನಗಾಕೊತ್ತು. ಎದ್ಲು ಮುದುಕಿ, ತಂಗಿ ಸಂಜೆನಾಗ ನಮ್ಮ ಬನ್ನಿ ಗಿಡದ ಲಕ್ಷ್ಮಿ ಬಂದಿಳೆವ್ವ, ನಾ ಉಳ್ದೆ ತಂಗಿ ಉಳ್ದೆ, ನಾಳೆ ಶುಕ್ರವಾರ ಪತ್ಲ ಉಡಿಯಕ್ಕೆ ಹೂರಣ ಗಡವ ಮಾಡಿ ನೈವೇದ್ಯ ಮಾಡಿ ಉಡಿ ತುಂಬ ನವ ಲಕ್ಷ್ಮಿದಂತ ಹೇಳಿದ್ಲಂತ. ಆಯ್ತತ್ತಿ ಅಂತ ಸೊಸೆ ಅಂದ್ಲಂತ. ಇವೆಲ್ಲ ಹಂಗಾಗೋದಿ ಅದಾವ್ರಿ ಎಲ್ಲ.